ನಮಸ್ಕಾರ ವೀಕ್ಷಕರೇ. 23, 24, 25ರಂದು 3 ದಿನಗಳ ಕಾಲ ಸಂಸತ್ ಸದಸ್ಯರ ಕಚೇರಿ ಮುಂದ್ಗಡೆ ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾವೆ. ಅದರಲ್ಲೂ ಮುಖ್ಯವಾಗಿ ಅಂಗನವಾಡಿ, ಬಿಸಿಯೂಟ, ಕಟ್ಟಡ ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ಪಂಚಾಯಿತಿ ನೌಕರರು, ಹೀಗೆ ಎಲ್ಲ ಕಾರ್ಮಿಕರು ಸಂಸತ್ ಸದಸ್ಯರ ಮುಂದೆ ಪ್ರತಿಭಟನೆಗಳನ್ನು ನಡೆಸ್ತಾ ಇದ್ದಾರೆ. ಸಂಸತ್ ಸದಸ್ಯರು ನಮಗೆ ನ್ಯಾಯವನ್ನು ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರವು ಕೂಡ ಸರಿಯಾದಂತಹ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಅನ್ನುವಂತಹ ಬೇಡಿಕೆಯನ್ನು ಇಟ್ಕೊಂಡು ಅವರು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಒಟ್ಟಾರೆ ಆ ಕಾರ್ಮಿಕ ಸಂಘಟನೆಗಳು ನಡೆಸ್ತಾ ಇರತಕ್ಕಂತಹ ಹೋರಾಟದ ಹಿನ್ನೆಲೆ ಏನು, ಯಾವ ಬೇಡಿಕೆಯನ್ನು ಇಟ್ಕೊಂಡು ಅವರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ, ಈ ಪ್ರತಿಭಟನೆಯ ಉದ್ದೇಶ ಏನು ಎನ್ನುವಂಥದ್ದನ್ನ ಎಲ್ಲ ವಿಚಾರಗಳನ್ನು ನಮ್ಮೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ CITUನ ರಾಜ್ಯ ಅಧ್ಯಕ್ಷರಾಗಿರುವಂತಹ ಎಸ್ ವರಲಕ್ಷ್ಮಿ ಅವರೀಗ ನನ್ನೊಟ್ಟಿಗಿದ್ದಾರೆ. ಎಸ್ ವರಲಕ್ಷ್ಮಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
3 ದಿನಗಳ ಕಾಲ ಕಾರ್ಮಿಕ ಸಂಘಟನೆಗಳು ಸಂಸತ್ ಸದಸ್ಯರ ಮುಂದೆ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಈಗಾಗಲೇ ಸಿದ್ಧತೆ ನಡೆದಿದೆ. ಬಹಳಷ್ಟು ಕಡೆಗಳಲ್ಲಿ ತಯಾರಿಯು ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ 3 ದಿನಗಳ ಕಾಲ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀರಿ ಅಂತ?
ಒಂದು, ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಕಾರ್ಮಿಕರ ವಿರುದ್ಧವಾಗಿರುವಂಥ ನೀತಿಗಳನ್ನು ಅನುಸರಣೆ ಮಾಡಿಕೊಂಡೇ ಬರ್ತಾ ಇದೆ. ಒಂದು, ಅವರ ಉದ್ಯೋಗಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳು, ವೇತನಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳು ಮತ್ತು ಅವರಿಗೆ ಕೊಡಬೇಕಾಗಿರುವಂಥ ಸವಲತ್ತುಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳು. ಸೊ ಈ ವಿಚಾರಗಳಲ್ಲಿ ಬಹುಶಃ ಈ 5ರಿಂದ 10 ವರ್ಷಗಳ ಅವರ ಆಳ್ವಿಕೆ ಏನಿದೆ, ಇವತ್ತು ಕೇಂದ್ರದ ಪ್ರಭುತ್ವದ ಆಳ್ವಿಕೆ ಏನಿದೆ, ಇದರಲ್ಲಿ ನಮಗೆ ಸಹಕಾರಿಯಾಗಿರ್ತಕ್ಕಂಥ ಯಾವುದೇ ಥರದ ನೀತಿಗಳನ್ನು ಅವರು ಜಾರಿಗೆ ತಂದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿಯನ್ನು ತಂದಿರುವಂಥ ವಿಚಾರಗಳಿರ್ಬೋದು, ಆಮೇಲೆ ಎಲೆಕ್ಟ್ರಿಸಿಟಿ ಮತ್ತು ಸಾರ್ವಜನಿಕ ಕೈಗಾರಿಕೆಗಳ ಖಾಸಗೀಕರಣದ ವಿಚಾರಗಳಿರ್ಬೋದು, ಮತ್ತು ಹಾಗೆಯೇ ಇದು ಕಾರ್ಮಿಕರಿಗೆ ಕೊಡ್ತಕ್ಕಂಥ ವೇತನ ಹೆಚ್ಚಳ ಏನಿದೆ, ಆ ವೇತನ ಸಮಿತಿ ಅನ್ನುವಂಥದ್ದನ್ನೇ ತೊಗೊಂಡು ಬಂದು ಅದರ ವ್ಯಾಖ್ಯಾನಗಳನ್ನು ಇವತ್ತು ಬದಲಾವಣೆ ಮಾಡೋದ್ರ ಮುಖಾಂತರವಾಗಿ ಅದರಿಂದ ಆಗ್ತಾ ಇರುವಂಥ ಅನ್ಯಾಯಗಳು, ಮತ್ತು ಹಾಗೆಯೇ ಇವತ್ತು ಕಾಯಂ ಉದ್ಯೋಗ ಅನ್ನುವ ಬದಲಿಗೆ ಕಾಯಂ ಅನ್ನುವಂಥ ಪದವನ್ನೇ ತೆಗೆದುಬಿಟ್ಟು ನಿಗದಿತ ಅವಧಿ ಅಂತ ಹೇಳ್ತೀವಿ ನಾವು, ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಅದಕ್ಕೆ ಒಂದು ಲೀಗಲೈಸ್ ಮಾಡಿರ್ತಕ್ಕಂಥದ್ದು. ಆಮೇಲೆ ಇಷ್ಟು ದಿನವೂ ಕೂಡ ಅವರು ಒಂದು ಸಾಂದರ್ಭಿಕ ಕಾರ್ಮಿಕರಾಗಿ, ಅಂದರೆ ಅಪ್ರೆಂಟಿಸ್ ಕಾರ್ಮಿಕರಾಗಿ ಇವತ್ತು ಕೆಲಸ ಮಾಡ್ತಾಯಿದ್ರು ಕಾರ್ಖಾನೆಗಳಲ್ಲಿ, ಇವತ್ತು ಅದನ್ನು ಕೂಡ ಲೀಗಲೈಸ್ ಮಾಡಿರ್ತಕ್ಕಂಥದ್ದು. ಅಂದರೆ ಕಾಯಂ ಅಲ್ಲದ ಬೇರೆ ಬೇರೆ ಹೆಸರುಗಳಲ್ಲಿ ಇವತ್ತು ಉತ್ಪಾದನೆಯನ್ನು ಹೆಚ್ಚಳ ಮಾಡಲಿಕ್ಕೆ ಬಂಡವಾಳಗಾರರ ಪರವಾಗಿ ಇವತ್ತು ಸರ್ಕಾರ ತಂದಿರುವಂಥ ನೀತಿಗಳಿಂದ ನಮ್ಮ ದೇಶದ ಒಳಗಡೆ 100ಕ್ಕೆ 60% ಎಲ್ಲ ವಿಭಾಗಗಳಲ್ಲೂ ಕೂಡ ಇವತ್ತು contract, outsource, casual, fixed term employment, ಆಮೇಲೆ ಮತ್ತು ಸೀಸನಬಲ್, ಈ ಥರದ ಬೇರೆ ಬೇರೆ ಹೆಸರುಗಳಲ್ಲಿ ಇವತ್ತು ಕೆಲಸ ಮಾಡುವಂಥ ವಿಧಾನಗಳೇನಿದ್ದಾವೆ, ಇದನ್ನು ವಿರೋಧಿಸಿ ಆ ಕಾರ್ಮಿಕರನ್ನು ಕಾಯಂ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವಿಶೇಷವಾದ ಕಾನೂನುಗಳನ್ನು ರೂಪಿಸಬೇಕು ಮತ್ತು ವೇತನವನ್ನು ಸಮಾನ ವೇತನ ಕೊಡಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕಾಯ್ದೆಯನ್ನು ರೂಪಿಸಬೇಕು ಮತ್ತು ಕಾರ್ಮಿಕರ ಪರವಾದಂಥ ನೀತಿಗಳನ್ನು ಜಾರಿ ಮಾಡಬೇಕು ಮತ್ತು ಯಾವುದೇ ರೀತಿಯ ಸಾರ್ವಜನಿಕವಾಗಿರ್ತಕ್ಕಂಥ ಇನ್ಶೂರೆನ್ಸ್ ಇರ್ಬೋದು, ಬ್ಯಾಂಕ್ ಇರ್ಬೋದು, ಮತ್ತು ಇದು ಏನು ನಮ್ಮ ಎಲೆಕ್ಟ್ರಿಸಿಟಿ ಇರ್ಬೋದು, ರೈಲ್ವೆ ಇರ್ಬೋದು, ಆಮೇಲೆ ಬೆಮಲ್ ಇರ್ಬೋದು, ಮತ್ತು ವಿಶ್ವೇಶ್ವರಯ್ಯ ಉಕ್ಕಿನ ಕಾರ್ಖಾನೆ ಅಥವಾ ನಮ್ಮ ಟ್ರಾನ್ಸ್ಪೋರ್ಟ್ ಇರ್ಬೋದು, ರಸ್ತೆ ಇರ್ಬೋದು, ಈ ಥರದ್ದೆಲ್ಲವನ್ನು ಕೂಡ ಖಾಸಗಿ ಮಾಡಬಾರದು ಅಂತ ಹೇಳಿ ನಾವು ವಿರೋಧಿಸಿ ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ನೀತಿಗಳನ್ನು ಸರ್ಕಾರ ರೂಪಿಸಬೇಕು, ಹೊಸದಾಗಿ ರೂಪಿಸಬೇಕು ಅಂತ ಹೇಳಿ ಒತ್ತಾಯಿಸಿ ನಾವು ಇಡೀ ದೇಶದ ಒಳಗಡೆ CITUವಿನ ನೇತೃತ್ವದಲ್ಲಿ ಜನವರಿ 23, 24, 25 3 ದಿನಗಳ ಕಾಲ ಈ ಹೋರಾಟವನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಈ ಹೋರಾಟವನ್ನು 23ನೇ ತಾರೀಕು ಸ್ಕೀಮ್ ವರ್ಕರ್ಸ್ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. 24ನೇ ತಾರೀಕು ಎಲ್ಲ ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಘನ, ಮಧ್ಯಮ, ಸಣ್ಣ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು, ಅಂದರೆ ಇಂಡಸ್ಟ್ರಿಯಲ್ ವರ್ಕರ್ಸ್, ಆಮೇಲೆ ಮತ್ತು ಹಾಗೆಯೇ ಗ್ರಾಮ ಪಂಚಾಯಿತಿ ನೌಕರರು ಮತ್ತು ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ಸ್ ಅವರೂ ಕೂಡ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮೂರನೇ ದಿನ ನಮಗೆಲ್ಲ ಗೊತ್ತಿರೋ ಹಾಗೆ 100ಕ್ಕೆ 80% ಅನ್ಆರ್ಗನೈಸ್ ಸೆಕ್ಟರು ನಮ್ಮ ದೇಶದಲ್ಲಿ ಏನು ಕೆಲಸ ಮಾಡ್ತಾ ಇದೆ, ಅವರಿಗೆ ಒಂದು ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು. ಆದರೆ ಅವ್ರು ರಿಟೈರ್ಡ್ ಆದಾಗ ಅವ್ರಿಗೊಂದು ಪೆನ್ಷನ್ ಕೊಡಬೇಕು, ಇನ್ಶೂರೆನ್ಸ್ ಕೊಡಬೇಕು, ಮತ್ತು ಅವರಿಗೆ ವರ್ಕರ್ ಅಂತಕ್ಕಂಥ ಒಂದು ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ID ಕಾರ್ಡ್ಗಳನ್ನು ಕೊಡಬೇಕು ಮತ್ತು ಅದನ್ನು ಮ್ಯಾಂಡೇಟ್ರಿ ಮಾಡಬೇಕು. ಮತ್ತು ಇವತ್ತು ಅನ್ಆರ್ಗನೈಸ್ ಸೆಕ್ಟರ್ಗೆ ಹಲವಾರು ಥರದ ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಆದರೆ ಆ ಸವಲತ್ತುಗಳನ್ನು ತಗೋಬೇಕಂದ್ರೆ ನೂರಾರು ಕಂಡೀಷನ್ ಅದರಲ್ಲಿದ್ದಾವೆ. ಹಾಗಾಗಿ ಆ ಕಂಡೀಷನ್ಸನ್ನು ವಿಡ್ರಾ ಮಾಡಿ ಈಸಿಯಾಗಿ ಆ ಸವಲತ್ತುಗಳನ್ನು ಅವರಿಗೆ ಕೊಡುವಂಥ ರೀತಿ ಒಳಗಡೆ ನಾವು ಬೇಡಿಕೆಗಳನ್ನ ಇಟ್ಕೊಂಡು ಈ 25ನೇ ತಾರೀಕಿಗೆ ನಾವು ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇದ್ರ ಒಳಗಡೆ ಇದು transport workers including auto drivers, ಕಟ್ಟಡ ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ಆಮೇಲೆ ಬೀದಿ ಬದಿ ವ್ಯಾಪಾರಸ್ಥರು, ಮನೆಗೆಲಸಗಾರರು, ಈ ಥರದ ಮತ್ತು ಬೀಡಿ ಕಾರ್ಮಿಕರು, ಅಗರಬತ್ತಿ ಕಾರ್ಮಿಕರು, ಈ ಥರದ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಆವತ್ತು ಈ ಒಂದು ಪ್ರತಿಭಟನೆಯನ್ನು ಸಂಸದರ ಕಚೇರಿಯ ಮುಂದೆ ಮಾಡ್ತಾ ಇದ್ದಾರೆ. ಯಾಕಂದರೆ ಇದಕ್ಕೆ ರಿಲೇಟೆಡ್ ಆಗಿರುವಂಥ ಎಲ್ಲ ಕಾನೂನುಗಳು ಕೂಡ ಹಲವಾರು ಬಹುತೇಕ ಕಾನೂನುಗಳು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ನಾವು ಈ ಸಂಸದರ ಕಚೇರಿ ಮುಂದೆ ಈ ಹೋರಾಟವನ್ನು ಹಾಕ್ತಾ ಇದ್ದೇವೆ.
ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ಸ್ಕೀಮ್ ನೌಕರರು 23ನೇ ತಾರೀಕು ಸಂಸದರ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಆರಂಭ ಮಾಡ್ತಾರೆ ಅಂತೇಳಿ. ಆ ಸ್ಕೀಮ್ ನೌಕರರು ಅಂತ ಹೇಳಿದ್ರೆ ಅಂಗನವಾಡಿ, ಆಶಾ, ಬಿಸಿಯೂಟ ಮತ್ತು ಪೋಷಣ್ ಅಭಿಯಾನದ ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಯೋಜನೆಗಳು. ತುಂಬ ವರ್ಷದಿಂದ ಪ್ರತಿಭಟನೆಗಳನ್ನು ಕೇಳ್ತಾ ಇರುವಂತಹ ಬೇಡಿಕೆ ಏನು ಅಂತ ಹೇಳಿದ್ರೆ, ಬಜೆಟಲ್ಲಿ ಹಣವನ್ನು ಕಡಿಮೆ ಕೊಡ್ತಾ ಇದ್ದಾರೆ ಈ ಸ್ಕೀಮ್ಗಳಿಗೆ ಅಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಎಷ್ಟು ನಿಜಕ್ಕೂ ಬಜೆಟಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ, ಅದು ನಿಜಕ್ಕೂ ಕಡಿಮೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಸತ್ಯನಾ ಅಂತ?
ಈಗ ಬಜೆಟ್ ಅಂತ ಹೇಳುವಾಗ ನಮ್ಮ ICDS ಇರ್ಬೋದು, ಮಿಡ್ ಡೇ ಮೀಲ್ ಇರ್ಬೋದು, ಆಶಾ ಇರ್ಬೋದು, ನ್ಯಾಷನಲ್ ಹೆಲ್ತ್ ಮಿಷನ್ ಮತ್ತು ICPS, NRLM, Sarva Shiksha Abhiyan, ಈ ಥರ ಹಲವು ಸ್ಕೀಮುಗಳೇನಿದ್ದಾವೆ. ಈ ಎಲ್ಲ ಸ್ಕೀಮುಗಳು ಬೌಂಡ್ರಿ ಏನಿದೆ ಅಂದರೆ ಆಹಾರಕ್ಕೆ ಸಂಬಂಧಪಟ್ಟದ್ದು, ಎರಡನೇದು ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದು, ಆಮೇಲೆ ಮೂರನೇದು ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು. ಈ ಮೂರೂ ಕೂಡ ಮೂಲಭೂತ ಅಂಶಗಳು ಈ ದೇಶದ ಒಳಗಡೆ. ಈ ಮೂಲಭೂತ ಅಂಶಗಳನ್ನು ಬೇಕಾಗಿರುವಂಥ ವ್ಯವಸ್ಥೆಗಳನ್ನು ಸಡಿಲಗೊಳಿಸಿದರ ಪರಿಣಾಮವಾಗಿ ಇವತ್ತು ಸ್ಕೀಮುಗಳು ಅಂತ ಹೇಳಿ ಪರಿವರ್ತನೆ ಆಗಿದ್ದಾವೆ. ಈ ಸ್ಕೀಮುಗಳು ಕೋಟ್ಯಾಂತರ ಜನರಿಗೆ ಇವತ್ತು ಕೆಲಸವನ್ನು ಮಾಡ್ತಾ ಇದೆ. ಇಂಥ ಒಂದು ಸ್ಕೀಮುಗಳನ್ನು ಕಾಯಂ ಮಾಡಿ ಅಥವಾ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಆದರೆ ಸರ್ಕಾರ ಈ ಸ್ಕೀಮುಗಳನ್ನು ಕಾಯಂ ಮಾಡುವ ಬದಲಿಗೆ ಅವರಿಗೆ ಇರ್ತಕ್ಕಂಥ ಬಜೆಟ್ಗಳನ್ನೇ ಇವತ್ತು ಕಡಿಮೆ ಮಾಡ್ತಾ ಇದೆ. ಈಗ ಫಾರ್ ಎಕ್ಸಾಂಪಲ್, 2014ರ ತನಕ ನಮ್ಮ ದೇಶದ ಒಳಗಡೆ ಈ ಸ್ಕೀಮ್ಗಳು ಪ್ರಾರಂಭ ಆದಾಗಿಂದಲೂ ಕೂಡ 100ಕ್ಕೆ 90% ಕೇಂದ್ರ ಸರ್ಕಾರನೇ ಈ ಒಂದು ಬಜೆಟನ್ನು ಕೊಡ್ತಾಯಿತ್ತು, ಅಂದರೆ ತನ್ನ ಶೇರನ್ನು ಕೊಡ್ತಾಯಿತ್ತು 100ಕ್ಕೆ 90ರಷ್ಟು. 2014ರಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾಗಿ ಮೋದಿಯವರು ಆಯ್ಕೆ ಆದ ನಂತರ ಈ ಸ್ಕೀಮ್ಗಳಿಗೆ ಕೊಡ್ತಾ ಇರ್ತಕ್ಕಂಥ ಬಜೆಟನ್ನು, ಅಂದರೆ ಶೇರನ್ನೇ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಅದೇ ತನ್ನ ಪಾಲು ಏನು ಕೊಡಬೇಕಾಯ್ತು ಅದನ್ನೇ ಕಡಿತ ಮಾಡಿದ್ದಾರೆ. ಅದಕ್ಕೆ ಅವರು ನೀತಿ ಆಯೋಗದ ರೆಕಮೆಂಡೇಶನ್ಸ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ನೀತಿ ಆಯೋಗ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ಆಹಾರ, ಆರೋಗ್ಯ, ಶಿಕ್ಷಣ ಅನ್ನೋದು ನಮ್ಮದು ಅಲ್ಲ ಜವಾಬ್ದಾರಿ, ಇದು ರಾಜ್ಯಗಳು ಕೂಡ ತಗೋಬೇಕು ಮತ್ತು ಸಾರ್ವಜನಿಕರು ಕೂಡ ಇದನ್ನು ಜವಾಬ್ದಾರಿ ತಗೋಬೇಕು ಅಂತ ಹೇಳ್ತಾರೆ. ಆದರೆ ಅದಲ್ಲ, ನಮ್ಮ ಸ್ವಾತಂತ್ರ್ಯದ ಪರಿಕಲ್ಪನೆ ಏನು ಅಂತ ಹೇಳಿದ್ರೆ, ಹೋರಾಟದ ಪರಿಕಲ್ಪನೆ ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಮನುಷ್ಯನನ್ನು, ಕೆಳಗೆ ಬಿದ್ದಿರುವಂಥ ಮನುಷ್ಯನನ್ನು ಕೈ ಕೊಟ್ಟು ಮೇಲಕ್ಕೆ ಎತ್ತಬೇಕು ಮತ್ತು ಪ್ರತಿಯೊಂದು ಮಗುವನ್ನು ಕೂಡ ಆಹಾರ, ಆರೋಗ್ಯ, ಶಿಕ್ಷಣ ಅನ್ನುವಂಥದ್ದು ಆ ಮಗುವಿನ ಮೂಲಭೂತ ಹಕ್ಕಾಗಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ಹೋರಾಟದ ಕಲ್ಪನೆಗಳು ಮತ್ತು ನಮ್ಮ ಸಂವಿಧಾನದ ಪರಿಕಲ್ಪನೆ. ಅದೇ ಇವತ್ತು ಅದರ ವಿರುದ್ಧವಾಗಿ ಈ ಸರ್ಕಾರ 2014-15ರಲ್ಲಿ 90% ಕೊಡ್ತಾ ಇದ್ದಂಥ ಶೇರನ್ನು 60%ಗೆ ಇಳಿಸಿದೆ. ಅರೆ 30% ಕಡಿತ ಮಾಡಿದೆ. ಆ 40% ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳುತ್ತೆ. ಸೊ ಬಹುಶಃ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಟ್ಟು ಈ ಸ್ಕೀಮ್ಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದ್ದಂಥ ದುಡ್ಡಲ್ಲಿ ಇದು 30% ಕಡಿತ ಮಾಡಿದ್ರಿಂದ ಕೇಂದ್ರ ಸರ್ಕಾರಕ್ಕೆ 3 ಲಕ್ಷ ಕೋಟಿ ಉಳಿತಾಯ ಆಗಿದೆ. 3 ಲಕ್ಷ ಕೋಟಿ ಉಳಿತಾಯ ಆಗಿದೆ. ಮುಂದುವರೆದು ಈ ಯೋಜನೆಗಳಿಗೆ ಏನು 60% ಕೊಡ್ತಾ ಇತ್ತು ಅದನ್ನು ಕೂಡ ಇವತ್ತು ಪೂರ್ತಿ ಕೊಡ್ತಾ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ 2020-21ರಲ್ಲಿ ICDS ಸ್ಕೀಮಿಗೆ ಅಂಗನವಾಡಿಗಳಿಗೆ 28,534 ಕೋಟಿ ಕೊಡ್ತಾ ಇತ್ತು. 21-22 ಬಜೆಟಲ್ಲಿ 8,534 ಕೋಟಿ ಕಡಿತ ಮಾಡಿಬಿಟ್ರು ಕೊಡೋ ದುಡ್ಡಲ್ಲೇ.
ಓಕೆ, ಕೊಡೋ ದುಡ್ಡಲ್ಲಿ.
ಆಮೇಲೆ ಇದು ಬಿಸಿಯೂಟಕ್ಕೂ ಕೂಡ 1,900 ಕೋಟಿ ಬಜೆಟನ್ನು ಕಡಿತ ಮಾಡಿದರು. ಹಾಗೆಯೇ ಇವತ್ತು ಮನ್ರೇಗಾಗೆ ಕಟ್ ಮಾಡಿರೋದು ಗೊತ್ತಿದೆ, ರಸಗೊಬ್ಬರಗಳಿಗೆ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ದದನ್ನು ಕಟ್ ಮಾಡಿದ್ದು ಗೊತ್ತಿದೆ, ಫುಡ್ ಸೆಕ್ಯೂರಿಟಿ ಇದಕ್ಕೆ ಹಣ ಕೊಡ್ತಾ ಇದ್ದದನ್ನು ಕಟ್ ಮಾಡಿರೋದು ಕೂಡ ನಮ್ಮ ಮುಂದ್ಗಡೆ ಇದೆ. ಆದರೆ ನಾನಿಲ್ಲಿ ಹೇಳ್ತಾ ಇರುವಂಥ ಪ್ರಶ್ನೆ, ಇದು ಅಂಗನವಾಡಿ ಅಂದರೆ ಅಂಗನವಾಡಿ ವರ್ಕರ್ ಪ್ರಶ್ನೆ ಅಲ್ಲ. ಅಂಗನವಾಡಿ ಕೇಂದ್ರಗಳು ಮಾಡ್ತಾ ಇರುವಂಥ ಕೆಲಸ ಏನು, ಬಿಸಿಯೂಟದಿಂದ ಬರ್ತಾ ಇರ್ತಕ್ಕಂಥ ಫಲಿತಾಂಶ ಏನು, ಮತ್ತು NHM ಸ್ಕೀಮ್ಗಳಿಂದ ಬರ್ತಾ ಇರ್ತಕ್ಕಂಥ ಫಲಿತಾಂಶ ಏನು, ಸರ್ವ ಶಿಕ್ಷಣ ಅಭಿಯಾನದಿಂದ ಬರ್ತಾ ಇರುವಂಥ ಫಲಿತಾಂಶ, ಇದನ್ನು ಇವತ್ತು ಗ್ರಹಿಸಬೇಕು ನಮ್ಮ ಪ್ರಭುತ್ವಗಳು. ಆದರೆ ಅನ್ಫಾರ್ಚುನೇಟ್ ಈ ಗ್ರಹಿಕೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಕಡಿಮೆಯಾಗಿ ರಾಜ್ಯ ಸರ್ಕಾರದ ಮೇಲೆ ಈ ಜವಾಬ್ದಾರಿಗಳನ್ನ ಹೆಚ್ಚುವರಿಯಾಗಿ ಹಾಕಿದ್ರಿಂದ ಈ ಸ್ಕೀಮುಗಳು ಇವತ್ತು ಸಫರ್ ಆಗ್ತಾ ಇದ್ದಾವೆ. ಸೊ ನೀವು ಕೇಳ್ಬೋದು, ರಾಜ್ಯ ಸರ್ಕಾರ ಯಾಕೆ ಕೊಡ್ಬೋದಲ್ಲ ಅಂತ. ರಾಜ್ಯ ಸರ್ಕಾರಗಳ ಪ್ರಶ್ನೆ ಏನಿದೆ, ಇವತ್ತು GST ಅಂತ ಹೇಳಿ ಇಂಟ್ರೊಡ್ಯೂಸ್ ಆದಮೇಲೆ ಎಲ್ಲ ಆದಾಯಗಳು ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೇಂದ್ರೀಕೃತ ಆಗಿರೋದ್ರಿಂದ ಅವರು ಮತ್ತೆ ರಾಜ್ಯಗಳಿಗೆ ಕೊಡಬೇಕಾಗಿರುವಂಥ ಒಂದು ಹಣವನ್ನು ಇವತ್ತು ವಾಪಸ್ ಕೊಡದೇ ಇರೋದ್ರಿಂದ ಇದರ ಪರಿಣಾಮನೂ ಕೂಡ ಆಟೋಮೆಟಿಕ್ಕಾಗಿ ಇವತ್ತು ಇಂಥ ಸ್ಕೀಮುಗಳ ಮೇಲೆ ಆಗ್ತಾ ಇದೆ. ಸ್ಕೀಮುಗಳ ಮೇಲೆ ಆಗುತ್ತೆ ಅಂದರೆ ಅದರ ಅರ್ಥ ಏನು ಅಂತ ಹೇಳಿದ್ರೆ, ಜನರ ಆರೋಗ್ಯ, ಆಹಾರ, ಶಿಕ್ಷಣದ ಮೇಲೆ ಇದು ವ್ಯತಿರಿಕ್ತವಾದಂಥ ಒಂದು ಪರಿಣಾಮವನ್ನು ಬೀರಿದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗತ್ತೆ.
ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ಅಂಗನವಾಡಿ ಮತ್ತು ಬಿಸಿ ಊಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹಣ ಕಡಿತ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು, ಅದು ಕೂಡ ದೊಡ್ಡ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಚರ್ಚೆ ಆಗ್ತಾ ಇರುವಂಥದ್ದು, ಅದು ಬಹುಶಃ ನೀವು ಕೂಡ ಎದುರಿಸಿರ್ತೀರಿ ಅಂಗನವಾಡಿಯ ರೆಗ್ಯುಲರ್ ಸಭೆಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ. ಅಂಗನವಾಡಿ ಟೀಚರ್ಗಳು ಯಾವಾಗಲೂ ಯಾರಾದರೂ ಸತ್ರೇನು ಹೋಗಿ ಅವ್ರು ರಿಜಿಸ್ಟರ್ ಮಾಡಬೇಕು, ಯಾರಾದರೂ ಹುಟ್ಟಿದ್ರು ಹೋಗಿ ರಿಜಿಸ್ಟರ್ ಮಾಡಬೇಕು, ಚುನಾವಣಾ ಕೆಲಸಗಳು, ಈ ಕಡೆ ಮಗು ಬಾಣಂತಿ, ಈ ಥರದ ಬರೀ ಇದೇ ಕೆಲಸಗಳಲ್ಲೇ ಇರ್ತಾರೆ. ಅವ್ರು ಪಾಠ ಮಾಡೋದು ಯಾವಾಗ ಅನ್ನುವಂಥ ಪ್ರಶ್ನೆಗಳು ಕೂಡ ಕಂಡುಬರ್ತಾ ಇದ್ದಾವೆ. ಅಂದರೆ ಅಂಗನವಾಡಿ ಶಿಕ್ಷಕರಿಗೆ ಕೆಲಸಗಳ ಮೇಲೆ ಕೆಲಸ ಕೊಟ್ಟು ಕೊಟ್ಟು ಇನ್ನಷ್ಟು ಕೆಲಸದ ಹೊರೆಯನ್ನು ಅವ್ರ ಮೇಲೆ ಹೇರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಂಗನವಾಡಿಗಳು ಬಲಗೊಳ್ಳೋದಕ್ಕೆ ಸಾಧ್ಯ ಇದೆಯಾ ಅಂತ?
ನೋಡಿ, ಇವತ್ತು ಈ ಸ್ಕೀಮ್ಗಳ ಮೇಲೆ ಯಾವ ರೀತಿ ಅಟ್ಯಾಕ್ಸ್ ಅಂತ ಹೇಳಿದ್ರೆ, ಒಂದು ಕಡೆ ಬಜೆಟ್, ಎರಡನೇದು ಹೆಚ್ಚುವರಿ ಕೆಲಸ ಅಂತಲೇ ನಾವು ಹೇಳ್ತೀವಿ. ಹೆಚ್ಚುವರಿ ಕೆಲಸದಲ್ಲಿ ಎರಡು ವಿಧಾನ ಇದೆ. ಒಂದು ICDS ಅಲ್ಲದ ಕೆಲಸಗಳು, ಎರಡನೇದು ಇಲಾಖೆಯದು ಅಲ್ಲದ ಕೆಲಸಗಳು. ನಮಗೆ ಇಲಾಖೆದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಅಂಗನವಾಡಿ ಬರುತ್ತೆ. ಈಗ ಇಲಾಖೆ ಅಲ್ಲದ ಕೆಲಸಗಳು ಯಾವುದು? ಈಗ ಎಲೆಕ್ಷನ್ಸು, ಸರ್ವೆಗಳು, ಈ ಎಲ್ಲವನ್ನು ಕೂಡ ಅಂಗನವಾಡಿ ವರ್ಕರ್ಸ್ ಮೇಲೆ ಇವತ್ತು ಹೊರಿಸ್ತಾ ಇದ್ದಾರೆ. ಎಷ್ಟೋ ಜನ ಅಂಗನವಾಡಿ ವರ್ಕರ್ಸು ನಮಗೆ ಬೇಸರ ಆಗ್ತದೆ. ನಾವೊಂದು ಅಂಗನವಾಡಿ ಕೌನ್ಸಿಲ್ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ. ಆ ಕೌನ್ಸಿಲ್ ಗ್ರೂಪಲ್ಲಿ ಕನಿಷ್ಠ ಅಂತ ಹೇಳಿದ್ರೆ ತಿಂಗಳಲ್ಲಿ 2ರಿಂದ 3 ಅಂಗನವಾಡಿ ವರ್ಕರ್ಸು ಸತ್ತೋಗಿರುವಂಥ ಭಾವಚಿತ್ರಗಳು ಬರ್ತವೆ. ಏನದು ವಯಸ್ಸಾಗಿ ಸತ್ತೋಗಿರೋದ ಅಂತ ಕೇಳಿದ್ರೆ ಅಲ್ಲ, ಒಂದು ಕಡೆಯಲ್ಲಿ ಹಾರ್ಟ್ ಅಟ್ಯಾಕ್, ಎರಡನೇದು ಶುಗರ್ ಜಾಸ್ತಿ ಆಗಿರೋದು, ಆಮೇಲೆ ಆರ್ಗನ್ಸ್ ಫೇಲ್ಯೂರ್, ಇದ್ದಕ್ಕಿದ್ದಾಗೇ ಸಾಯುವಂಥ ಒಂದು ಸಂದರ್ಭಗಳದು ಎಲ್ಲನೂ ಕೂಡ 35 ವರ್ಷ, 40 ವರ್ಷ, 50 ವರ್ಷದ ಮೇಲ್ಪಟ್ಟವರಲ್ಲ ಅಥವಾ 60 ವರ್ಷದ ಮೇಲ್ಪಟ್ಟವರಲ್ಲ. 60 ವರ್ಷದ ಮೇಲ್ಪಟ್ಟವರು ಅಂದರೆ ರಿಟೈರ್ಡ್ ಅಂತ ಹೇಳ್ಬೋದು. ಆದರೆ ಅದರ ಒಳಗಿನವರೇ ಅಂದರೆ 40ರಿಂದ 50 ವರ್ಷದ ಒಳಗಿನ ವಯಸ್ಸಿನ ಹೆಣ್ಣುಮಕ್ಕಳನ್ನೇ ಇವತ್ತು ಬಹುತೇಕ ಇವತ್ತು ನಿಧನರಾಗ್ತಾ ಇದ್ದಾರೆ. ಅನ್ಫಾರ್ಚುನೇಟ್ ಏನಂದರೆ ಯಾರೂ ಕೂಡ ಈ ಅಂಶಗಳನ್ನು ರೆಕಗ್ನೈಸ್ ಮಾಡ್ತಾ ಇಲ್ಲ. ಯಾಕೆ ಸಾವು ಅಂತ ಹೇಳುವಾಗ ಅವ್ರಿಗಿರುವಂಥ ಕೆಲಸದ ಒತ್ತಡ ಮತ್ತು ಅವರ ದೇಹದ ಪ್ರತಿರೋಧದ ಶಕ್ತಿ ಇವತ್ತು ಕಡಿಮೆ ಆಗ್ತಾ ಇರುವಂಥದ್ದು. ಇವತ್ತು ದೇಹದ ಪ್ರತಿರೋಧದ ಶಕ್ತಿ ಎಷ್ಟು ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಬಹುತೇಕ ಜನರಿಗೆ ಬೇರೆ ಬೇರೆ ಕಾಯಿಲೆಗಳು ಆವರಿಸ್ಕೊಳ್ತಾ ಇದ್ದಾವೆ. ಆದರೆ ಆ ಕಾಯಿಲೆಗಳನ್ನು ಚೆಕಪ್ ಮಾಡುವ ಸಿಸ್ಟಮ್ ಇಲ್ಲ.
ಅಂಥ ಕಾಯಿಲೆಗಳಲ್ಲೂ ಕೂಡ ಇವರು ಬೆಳಗ್ಗೆ ಎದ್ದು 9 ಗಂಟೆಗೆ 9:30ಗೆ ಅಂಗನವಾಡಿಗೆ ಹೋಗಬೇಕು, ಆದರೆ ಹೋಗ್ಲಿಕ್ಕಾಗಲ್ಲ. ಯಾಕಂದರೆ ಎಲೆಕ್ಷನ್ ಕೆಲಸ, ಒಂದು ಕಡೆ ಪಾರ್ಲಿಮೆಂಟ್ ಎಲೆಕ್ಷನ್ನು, ಇನ್ನೊಂದು ಕಡೆ ವಿಧಾನಸಭಾ ಎಲೆಕ್ಷನ್, ಮೂರನೇ ವಿಧಾನ ಪರಿಷತ್ election, local body elections. So ಈ ಥರ ಕಂಟಿನ್ಯೂ ವರ್ಷದಲ್ಲಿ 3 ಸಾರಿ 4 ಸಾರಿ ಎಲೆಕ್ಷನ್ಸ್ ಬರ್ತಾನೆ ಇರ್ತದೆ. ಅದು ಅಡ್ಮಿನಿಸ್ಟ್ರೇಷನ್ನ ಇಶ್ಯೂ. ಆದರೆ ನಾವು ಹೇಳೋದು, ಯಾವುದೇ ಎಲೆಕ್ಷನ್ ಬಂದರೂ ಕೂಡ ವೋಟರ್ಸ್ ಯಾರು ಹಳ್ಳಿಯಲ್ಲಿ ಹೊಸದಾಗಿ ಬಂದಿದ್ದಾರೆ, ಯಾರು ಬಿಟ್ಟು ಹೋಗಿದ್ದಾರೆ, ಈ ಥರ ಪ್ರತಿಯೊಂದು ಮೈನ್ಯೂಟ್ ವರ್ಕನ್ನು ಇವತ್ತು ಯಾರು ಮಾಡೋದು ಅಂತ ಹೇಳಿದ್ರೆ ಅಂಗನವಾಡಿ ವರ್ಕರ್ಸನ್ನೇ ಮಾಡೋದು. ಸೊ ನಮ್ಮ ಪ್ರಶ್ನೆ ಇರೋದು, ಎಷ್ಟೋ ಜನ ಅಂಗನವಾಡಿ ವರ್ಕರ್ಸಿಗೆ ಇವತ್ತು ಅವ್ರು ಕೊಟ್ಟಿರೋ ಮೊಬೈಲ್ಗಳು ಸರಿ ಇಲ್ಲ, ಅದರಲ್ಲಿ ಎನ್ರೋಲ್ ಮಾಡಬೇಕು. ಆ ಮೊಬೈಲ್ಗಳು ಎನ್ರೋಲ್ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನೇರವಾಗಿ DC order, ಆಮೇಲೆ ತಹಶೀಲ್ದಾರ್ ಆರ್ಡರ್ ಅಂತೇಳಿ ಇವ್ರ ಮೇಲೆ ಆ್ಯಕ್ಷನ್ಗಳಾಗುತ್ತೆ. ಕೆಲಸ ಮಾಡಲೇಬೇಕು. ಆ ಕೆಲಸದ ಒತ್ತಡಕ್ಕೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವರು ಸಿಕ್ಕಾಕೊಳ್ತಾ ಇದ್ದಾರೆ ಮತ್ತು ಇದರಿಂದಾಗಿ ಅಂಗನವಾಡಿಯಲ್ಲಿ ಇವತ್ತು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ICDS ಅಲ್ಲದ ಕೆಲಸಗಳು ಅಂತ ಹೇಳುವಾಗ, ಈಗ ಉದಾಹರಣೆಗೆ ನಮ್ಮ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಅಂತ ತಂದಿದೆ. ಇವತ್ತು ಗೃಹಲಕ್ಷ್ಮಿ ಎಷ್ಟು ಜನಕ್ಕೆ 2000 ಹೋಗಿದೆ, ಹೋಗಿಲ್ಲ, ಹೋಗದೆ ಇರೋದಕ್ಕೆ ಕಾರಣ ಏನು ಆಯಿತಾ, ಮತ್ತು ಆ ಅಪ್ಲಿಕೇಶನ್ಸಲ್ಲಿ ಯಾವ ಕಾರಣದಿಂದ ರಿಜೆಕ್ಟ್ ಆಗಿದ್ದಾವೆ, ಈ ಎಲ್ಲ ಮಾಹಿತಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಒದಗಿಸೋದು ಅಂಗನವಾಡಿಯವರು. ಭಾಗ್ಯಲಕ್ಷ್ಮಿ ಎಷ್ಟು ಜನಕ್ಕೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಬಂದಿದೆ, ಬಂದಿಲ್ಲ, ಇದನ್ನು ಇವರೇ ಕೊಡಬೇಕು. ಮಾತೃವಂದನ ಗರ್ಭಿಣಿ ಬಾಣಂತಿಯರಿಗೆ ಎನ್ರೋಲ್ ಮಾಡುವುದು ಮತ್ತು ಅವ್ರಿಗೆ ಹಣ ಕಳಿಸುವುದು ಮತ್ತು ಈ ಥರದ ಎಲ್ಲ ಕೆಲಸಗಳು ಕೂಡ ಇವರೇನೆ ಮಾಡಬೇಕಾಗಿದೆ. ಸೊ ನನ್ನ ಪ್ರಶ್ನೆ ಇರೋದು, ಅಂಗನವಾಡಿ ವರ್ಕರ್ ಮತ್ತು ಹೆಲ್ಪರನ್ನು ಅಪಾಯಿಂಟ್ ಮಾಡಿರೋದು ICDS manual ಪ್ರಕಾರ. ICDS manual ಏನು ಹೇಳುತ್ತೆ? ಬೆಳಗ್ಗೆ 9:30ಗೆ ಅಂಗನವಾಡಿಗೆ ಹೋಗಬೇಕು, ಮಕ್ಕಳನ್ನು ಪ್ರಾರ್ಥನೆ ಮಾಡಿಸ್ಬೇಕು, ಅಟೆಂಡೆನ್ಸ್ ತಗೋಬೇಕು, ಅವ್ರಿಗೊಂದು ಸಣ್ಣ ತಿಂಡಿ ಕೊಡಬೇಕು, ಪಾಠ ಮಾಡಬೇಕು, ಮಧ್ಯಾಹ್ನ ಮಲಗಿಸ್ಬೇಕು, ಮತ್ತು ಊಟ ಕೊಡಬೇಕು. ಒಂದು ದಿನಕ್ಕೆ ಒಂದು ಗರ್ಭಿಣಿ ಬಾಣಂತಿಯನ್ನು ಅವರು ವಿಸಿಟ್ ಮಾಡಬೇಕು, ರೆಕಾರ್ಡ್ಸ್ ಬರೀಬೇಕು, ಮನೆಗೆ ಹೋಗಬೇಕು. ಆದರೆ ಇದಕ್ಕೆ ಒಟ್ಟಿಗೆ ಈ ಎಲ್ಲ ಕೆಲಸಗಳು ಇವತ್ತು ಹೇರಿ ಯಾವ ಅಂಗನವಾಡಿ ವರ್ಕರ್ ಮಕ್ಕಳೊಟ್ಟಿಗೆ ಒಡನಾಡಿಸ್ಬೇಕು, ಯಾವ ಅಂಗನವಾಡಿ ವರ್ಕರ್ ಗರ್ಭಿಣಿ ಬಾಣಂತಿಯನ್ನು ಅಟೆಂಡ್ ಮಾಡಬೇಕು, ಆ ಕೆಲಸ ಇವತ್ತು ನೆನೆಗುದಿಗೆ ಬೀಳ್ತಾ ಇದೆ. ನೆನೆಗುದಿಗೆ ಬಿದ್ದಿರೋದ್ರಿಂದ ಈಗ ಹೆಂಗಾಗಿದೆ ಅಂದರೆ, ಪಕ್ಕದ ಮನೆ ಕೆಲಸ ಮಾಡಿ ನಮ್ಮ ಮನೆಯಲ್ಲಿ ಇಲ್ಲಿ ಹೆಗ್ಗಣ ಬಿದ್ದಿದೆ. ಸೊ ಈ ತರಕದಲ್ಲಿ ಇವತ್ತು ಅಂಗನವಾಡಿ ಕೇಂದ್ರಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಈ ಕೆಲಸವನ್ನು ನಿಷೇಧಿಸಬೇಕು ನೀವು. ಯಾಕಂದರೆ 6 ವರ್ಷದ ಒಳಗಿನ ಮಗು ಅನ್ನೋದು ಈ ದೇಶದ ಭವಿಷ್ಯತ್. ಬೀಜ ಚೆನ್ನಾಗಿದ್ರೆ ಮಾತ್ರ ಬೀಜ ಮೊಳಕೆ ಓಡುತ್ತೆ. ಬೀಜನೇ ರೋಗಕ್ಕೆ ತುತ್ತಾದರೆ ಮೊಳಕೆ ಬರಲ್ಲ, ಮೊಳಕೆ ಬರಲಿಲ್ಲ ಅಂತ ಹೇಳಿದ್ರೆ ಗಿಡ ಬೆಳೆಯಲ್ಲ. ಹಾಗಾಗಿ ನಿಮಗೆ ಮುಂದಿನ ಜನಾಂಗವೇನೆ ಅಲ್ಲಿ ನಶಿಸಿ ಹೋಗ್ತದೆ. ಈಗ ಆಲ್ರೆಡಿ ಪಾಪ್ಯುಲೇಷನ್ ಒಂದು ಕಡೆ ಕಡಿಮೆ ಆಗ್ತಾ ಇದೆ, ಮಕ್ಕಳ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಇದೆ. ಇರುವಂಥ ಮಕ್ಕಳನ್ನು ಆರೈಕೆ ಮಾಡಬೇಕು, ಪೋಷಣೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಕೆಲಸ ಮಾಡಲಿಕ್ಕೆ ನೀವು ಅಂಗನವಾಡಿಗಳಲ್ಲಿ ಬಿಡಬೇಕು ಮತ್ತು ಆ ಮಕ್ಕಳಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಆ ಶಿಕ್ಷಣವನ್ನು ಕೊಡಲಿಕ್ಕೆ ಇವತ್ತು ಅಂಗನವಾಡಿ ವರ್ಕರಿಗೆ ಅಲ್ಲಿ ಸೀಮಿತ ಮಾಡಬೇಕು. ಆದರೆ ಅನ್ಫಾರ್ಚುನೇಟ್ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, 6 ವರ್ಷದ ಮೇಲಿನ ಮಕ್ಕಳಿಗೆ ಇವತ್ತು ಕಾನೂನುಗಳಿದ್ದಾವೆ, 6 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ರೀತಿಯ ಕಾನೂನಿಲ್ಲ. ಹಾಗಾಗಿ ನಾವು ಇಲ್ಲಿ ಕೇಳ್ತಾ ಇದ್ದೇವೆ, 3ರಿಂದ 6 ವರ್ಷದ ಮಕ್ಕಳಿಗೆ ಇವತ್ತು ನಾವು ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕೊಡಲಿಕ್ಕಾಗಿ ನೀವು ಒಂದು ಕಾನೂನನ್ನು ರೂಪಿಸಬೇಕು.
ಕಡ್ಡಾಯ ಮಾಡಬೇಕು ಈ ಮಕ್ಕಳಿಗೆ ಪ್ರೀ ಪ್ರೈಮರಿ ಎಜುಕೇಷನ್ ಅನ್ನೋದು ಅಂಗನವಾಡಿಗಳಲ್ಲಿ ಕಡ್ಡಾಯ ಮಾಡಬೇಕು. ಆವಾಗ ಈ ಮಕ್ಕಳಿಗೆ ಕರೆಕ್ಟಾದಂಥ ಒಂದು ಸವಲತ್ತನ್ನು ರೀಚ್ ಮಾಡಿಸ್ಲಿಕ್ಕೆ ಮತ್ತು ಒಂದು ಲೈನಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ನಾವು ಈ ಹೋರಾಟದಲ್ಲಿ ಪ್ರತಿಪಾದನೆ ಮಾಡ್ತಾ ಇದ್ದೀವಿ.
ಓಕೆ, ನಿಮ್ಮ ಬೇಡಿಕೆಗಳಲ್ಲಿ ಒಂದು ಅಂಶ ಏನು ಅಂತ ಹೇಳಿದರೆ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತೇಳಿ. ದಿನನಿತ್ಯ ನೋಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರದವರು ದುಡ್ಡಿಲ್ಲ ಅಂತ ಹೇಳ್ತಾರೆ, ರಾಜ್ಯ ಸರ್ಕಾರದವರು ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತು ಅಂಕಿಅಂಶಗಳು ಹೇಳ್ತಿದ್ದಾರೆ ಸಾಲವನ್ನು ಮಾಡಿ ಅವ್ರ ಸರ್ಕಾರವನ್ನು ನಡೆಸ್ತಾ ಇರುವಂಥದ್ದು ಕಾಣಿಸ್ತಾ ಇದೆ ಅಂತೇಳಿ. ಈ ರೀತಿ ಸಾಲದ ಹೊರೆ ಮತ್ತು ಹಣ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ವೇತನವನ್ನು ಹೆಚ್ಚಳ ಮಾಡಿ ಅಂತ ಕೇಳುವಂಥದ್ದು ಸರಿಯಾ ಅಥವಾ ಬೇಡಿಕೆ ಬೇಕಿತ್ತಾ ಅಂತ?
ಈಗ ನಮ್ಮ ಸೆಂಟ್ರಲ್ ಗೌರ್ಮೆಂಟು 2018ರಿಂದ ಅಂಗನವಾಡಿಯವರಿಗೆ ಒಂದು ಸಿಂಗಲ್ ಪೈಸಾ ಹೆಚ್ಚಳ ಮಾಡಿಲ್ಲ, ಬಿಸಿಯೂಟದವರಿಗೆ 2010ರಿಂದ ಹೆಚ್ಚು ಮಾಡಿಲ್ಲ, ಆಶಾದವ್ರಿಗೂ ಕೂಡ ಹೆಚ್ಚು ಕಡಿಮೆ ಅದೇ ಪೀರಿಯಡಿಂದ ಹೆಚ್ಚು ಮಾಡಿಲ್ಲ. 1 ಕೋಟಿ ಜನ ಉದ್ಯೋಗಿಗಳು ಇವತ್ತು ಈ ಸ್ಕೀಮ್ಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಡೈರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಏನು ಪಾಪ ಮಾಡಿದ್ದಾರೆ? ಕೆಲಸ ಏನು ಕೊಡ್ತೀರಿ ನೀವು? ಈಗ ಹಣ ಇಲ್ಲ ಅಂತ ಹೇಳಿ ಪ್ರತಿಪಾದನೆ ಮಾಡುವಂಥ ಕೇಂದ್ರ ಸರ್ಕಾರ ನಮ್ಮ ದೇಶದ ಬಂಡವಾಳಗಾರರಿಗೆ ಮತ್ತು ಇದು ಕಾರ್ಪೊರೇಟ್ ಕಂಪನೀಸ್ಗೆ ತೆರಿಗೆ ಮನ್ನಾ ಮಾಡಿದ್ದೀರಿ, ಸಾಲ ಮನ್ನಾ ಮಾಡಿದ್ದೀರಿ, ಬ್ಯಾಂಕ್ ಲೋನನ್ನು ರೈಟ್ ಆಫ್ ಅಂತ ಹೇಳಿ ಮಾಡಿದ್ದೀರಿ. ಎಷ್ಟು ಮಾಡಿದ್ದೀರಿ? 14.5 ಲಕ್ಷ ಕೋಟಿ ಮಾನ್ಯ ನರೇಂದ್ರ ಮೋದಿಯವರ ಪಿರಿಯಡಲ್ಲೇ ನೀವು ಇದನ್ನು ಮನ್ನಾ ಮಾಡಿದ್ದೀರಿ. 14.5 ಲಕ್ಷ ಕೋಟಿಯನ್ನು ಸಾಲ ಮನ್ನಾ ಮಾಡಿ ಈ ದೇಶವನ್ನು ಮುನ್ನಡೆಸಲಿಕ್ಕೆ ನಿಮಗೆ ಸಾಧ್ಯ ಆಗುತ್ತೆ ಅನ್ನೋದಾದರೆ, ಈ ದೇಶದ ಮುನ್ನಡೆಗೆ ಕಾರಣವಾಗಿರುವಂಥ ಈ ಸ್ಕೀಮ್ಗಳಲ್ಲಿ ಕೆಲಸ ಮಾಡುವಂಥ ಈ ಜನಕ್ಕೆ ಸಂಬಳ ಕೊಡಲಿಕ್ಕೆ ಹಣ ಇಲ್ಲ ಅಂತ ಹೇಳುವಂಥ ವಾದವನ್ನು ನಾವು ಹೆಂಗೆ ಒಪ್ಪೋದು? ಇದು ನಂಬರ್ 1. ಎರಡನೇದು, ಓಕೆ, ನಿಮ್ಮ ವಾದವನ್ನು ನಾವು ಒಪ್ಪಿಬಿಡೋಣ. ಏನಂತ? ಹಣ ಇಲ್ಲ. ಅದಕ್ಕೆ ನಾವೊಂದು ಸೂಚನೆ ಕೊಡ್ತಾ ಇದ್ದೀವಿ. ಏನು ಸೂಚನೆ ಕೊಡ್ತಾ ಇದ್ದೀವಿ? ನೀವು ನಿಜವಾಗ್ಲೂ ಕೂಡ ಜನರ ಪರವಾಗಿ ಇದ್ದರೆ ಆಯಿತಾ, ಈ ಸಮಾಜವನ್ನು ರಚನಾತ್ಮಕವಾಗಿ ಆರೋಗ್ಯ, ಆಹಾರ, ಶಿಕ್ಷಣದ ತಳಹದಿಯ ಮೇಲೆ ಈ ದೇಶವನ್ನು ಕಟ್ಟಬೇಕು ಅಂತಕ್ಕಂಥ ಮನಸ್ಸು ನಿಮಗಿದ್ರೆ ಈ ಸ್ಕೀಮ್ಗಳನ್ನು ಕಾಯಂ ಮಾಡಿ. ಕಾಯಂ ಮಾಡಲಿಕ್ಕೆ ನಿಮ್ಗೆ ಹಣ ಇಲ್ಲ ಅಂದರೆ ನಾವೊಂದು ಸೂಚನೆ ಕೊಡ್ತಾ ಇದ್ದೀವಿ. ಏನಂತ? ಬರೀ ನಾವಲ್ಲ, ಈ ದೇಶದ ಹಲವು ಆರ್ಥಿಕ ತಜ್ಞರು ಈ ದೇಶದ ಆರ್ಥಿಕ ಪರಿಸ್ಥಿತಿಯಿಂದ, ಆರ್ಥಿಕ ಬಿಕ್ಕಟ್ಟಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಹಲವಾರು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಹೇಳುವಂಥದ್ದು, 100 ಕೋಟಿ ಒಡೆತನ ಯಾರಿಗಿದೆ ಅವರ ಮೇಲೆ ನೀವು 2% ಟ್ಯಾಕ್ಸ್ ಹಾಕಿ, ಒಂದು ಸ್ಪೆಷಲ್ ಟ್ಯಾಕ್ಸ್ ಅಂತ ಹಾಕಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ದೇಶದ ಎಲ್ಲ ಬಡವರ ಮೇಲೆ ನೀವು GSTಯನ್ನು ಹಾಕ್ತಾ ಇದ್ದೀರಿ. ಹೆಣ್ಣು ಮಕ್ಕಳ ಇದು ಏನು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಿ, ಅದನ್ನು ಸನಾತನ ಧರ್ಮದ ಬಗ್ಗೆ ಮಾತಾಡ್ತೀರಿ, ಅದನ್ನು ನೀವು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದೀರಿ. ಆ ಒಂದು ಹಿಂದೂ ಧರ್ಮದ ಪ್ರತೀಕವಾಗಿ ಮಹಿಳೆಯರು ಹಾಕ್ಕೊಳ್ಳುವಂಥ ಮಾಂಗಲ್ಯದ ಮೇಲೆ ನೀವು GST ಹಾಕ್ತೀರಿ, ಕುಂಕುಮದ ಮೇಲೆ GST ಹಾಕ್ತೀರಿ, ಕಾಲುಂಗರದ ಮೇಲೆ GST ಹಾಕ್ತೀರಿ, ಎಲ್ಲ ಥರದ ಮೇಲೂ ಕೂಡ ನೀವು GST ಹಾಕ್ತೀರಿ. ಈ ರೀತಿಯಲ್ಲಿ ಹಾಕುವಾಗ ನಮ್ಮ ದೇಶದ ಶ್ರೀಮಂತರ ಮೇಲೆ, ಅವರ ಒಡೆತನದ ಮೇಲೆ, ಅಥವಾ ಅವರ ಇದು ಏನಿದೆಯಲ್ಲ, ಅವರ ವೆಲ್ತ್ ಅಂತ ಹೇಳ್ತೀವಲ್ಲ, ಸಂಪತ್ತಿದೆಯಲ್ಲ, ಆ ಸಂಪತ್ತಿನ ಮೇಲೆ ಒಂದು ತೆರಿಗೆ ಹಾಕ್ರಿ.
ಸಂಪತ್ತಿನ ಮೇಲೆ ಒಂದು ತೆರಿಗೆ ಹಾಕ್ರಿ. ನಾವು ಕೇಳೋದು ಒಂದು ಸಾರಿ ಅಟ್ಲೀಸ್ಟ್ ಯಾರು 100 ಕ್ರೋರ್ ಮೇಲಿದ್ದಾರೋ ಅವ್ರಿಗೊಂದು 2% ಸ್ಪೆಷಲ್ ಟ್ಯಾಕ್ಸ್ ಹಾಕಿದರೆ, ಇವತ್ತು ಆರ್ಥಿಕ ತಜ್ಞರು ಪ್ರತಿಪಾದನೆ ಮಾಡ್ತಾರೆ, ಒಂದು ಸಾರಿ ನೀವು ಹಾಕಿದರೆ 34 ಲಕ್ಷ ಕೋಟಿ ಸಂಗ್ರಹ ಆಗುತ್ತೆ ಅಂತ.
ಓಕೆ.
ನಮ್ಮ GDP ಅತ್ಯಂತ ದೊಡ್ಡ ಪ್ರಮಾಣ ಆದಾಯ ಅದಕ್ಕೆ ಬಂದ್ಬಿಡುತ್ತೆ. ಆ ಆದಾಯದ ಒಳಗಡೆ ನೀವು ಈ ಎಲ್ಲ ಸ್ಕೀಮುಗಳನ್ನು ಪರ್ಮನೆಂಟ್ ಮಾಡಿಬಿಡ್ಬೋದು.
ಹ್ಞೂ
ಪರ್ಮನೆಂಟ್ ಮಾಡ್ಬೋದು ಮಾತ್ರ ಅಲ್ಲ, ನಮ್ಮ 130 ಕೋಟಿ ಭಾರತೀಯರಿಗೆ ಒಂದು ಗುಣಮಟ್ಟದ ಮತ್ತು ನಿರಂತರವಾದ ಸಾರ್ವತ್ರಿಕವಾಗಿ ಈ ಆಹಾರ ಆರೋಗ್ಯ ಶಿಕ್ಷಣವನ್ನು ನೀವು ಕೊಡ್ಬೋದು. ಯಾಕೆ ಮಾಡಬಾರ್ದು? ಅದನ್ನು ನೀವು ಕೊಡುವುದಿದ್ರೆ ಆವಾಗ ಈ ಸ್ಕೀಮುಗಳು ಕಾಯಂ ಆಗುತ್ತೆ, ಈ ನೌಕರಿಗೂ ಕೂಡ ಕೆಲವು ಸವಲತ್ತುಗಳು ಬರುತ್ತೆ. ನಾವೊಂದು ಲೆಕ್ಕ ಹಾಕಿದ್ದೀವಿ, ಅಂಗನವಾಡಿ ವರ್ಕರ್ಗೆ ಒಂದು 21,000 ರೂಪಾಯಿ ನೀವು ಕನಿಷ್ಠ ವೇತನ ಕೊಟ್ಟರೆ ಒಂದು 70,000 ಕೋಟಿ ಬೇಕಾಗತ್ತೆ ಒಂದು ಸಾರಿಗೆ. ಆಮೇಲೆ ಮತ್ತು ಹಾಗೇನೆ ನಮ್ಮ ಬಿಸಿಯೂಟದವ್ರಿಗೆ ಒಂದು 10,000 ರೂಪಾಯಿ ಕೊಟ್ಟರೆ ಅವ್ರಿಗೊಂದು 30,000 ಕೋಟಿ ಬೇಕಾಗತ್ತೆ. ಉಳಿದ ಎಲ್ಲ ಸ್ಕೀಮ್ ವರ್ಕರ್ಸ್ಗೆ ನೀವು ಏನಾದ್ರು ಕೂಡ ಮಿನಿಮಮ್ ವೇಜ್ ಕೊಟ್ಟರೆ ಒಂದು 3 ಲಕ್ಷ ಕೋಟಿ ಬೇಕು. ಆ 3 ಲಕ್ಷ ಕೋಟಿ ನಿಮಗೇನು ಅಲ್ಲ, 3 ಲಕ್ಷ ಕೋಟಿ ಕೊಟ್ಟರೆ ನಮ್ಮ ದೇಶದಲ್ಲಿ 1 ಕೋಟಿ ಕುಟುಂಬಗಳು ಬದುಕ್ತವೆ. 1 ಕೋಟಿ ಅಂತ ಹೇಳಿದ್ರೆ 5 ಕೋಟಿ ಜನ ಬದುಕ್ತಾರೆ. 1 ಕೋಟಿ ಜನರ ಕೈಲಿ ಕನಿಷ್ಠ ವೇತನ ಕೊಟ್ಟರೆ ಅವ್ರೇನು ದುಡ್ಡು ಹಿಡ್ಕೊಂಡು ಮನೆ ಒಳಗೆ ಹಾಕ್ತಾರಾ? ಕೆರೆ ನೀರನ್ನು ಕೆರೆಗೆ ಚೆಲ್ತಾರೆ.
ವಾಪಸ್.
ಕೆರೆಗೆ ಚೆಲ್ಲಿದಾಗ ಇದು ವಸ್ತುಗಳು ಸೇಲ್ ಆಗ್ತವೆ. ವಸ್ತುಗಳು ಸೇಲ್ ಆದರೆ ವಸ್ತುಗಳಿಗೆ ಡಿಮ್ಯಾಂಡ್ ಬರುತ್ತೆ. ಡಿಮ್ಯಾಂಡ್ ಬಂದಾಗ ವಸ್ತುಗಳ ಉತ್ಪಾದನೆ ಆಗುತ್ತೆ. ಉತ್ಪಾದನೆ ಜಾಸ್ತಿ ಆದಾಗ ಉದ್ಯೋಗ ಸಿಗತ್ತೆ. ಸೊ ಈ ಉದ್ಯೋಗ ಸಿಗೋದ್ರಿಂದ ಮತ್ತೆ ಎಷ್ಟೋ ಜನರ ಜೀವನ ಸೆಟ್ಲಾಗತ್ತೆ. ಇದು ಒಂದು ಆರ್ಥಿಕತೆಯನ್ನು ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥ ಒಂದು ವಿಧಾನ. ಆದರೆ ನಮ್ಮ ದೇಶದ ಒಳಗಡೆ ಆರ್ಥಿಕ ಬಿಕ್ಕಟ್ಟು ಅಂತ ಹೇಳ್ತಾ ಇರುವಂಥ ವೇತನಗಳನ್ನು ಕಡಿಮೆ ಮಾಡೋದ್ರಿಂದ ಈ ಬಿಕ್ಕಟ್ಟಿಂದ ಹೊರಗಡೆ ಬರಲಿಕ್ಕಾಗಲ್ಲ. ಬಿಕ್ಕಟ್ಟಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಒಂದನೇದಾಗಿ ಜನರ ಕೈಯಲ್ಲಿ ಹಣ ಸಿಗಬೇಕು. ಜನರ ಕೈಯಲ್ಲಿ ಹಣ ಸಿಗಬೇಕು ಅಂದರೆ ವೇತನಗಳು ಹೆಚ್ಚಳ ಆಗಬೇಕು. ಅದೊಂದನೇ ದಾರಿ. ಅಂದರೆ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗಬೇಕು. ಆ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಇವತ್ತು 1 ಕೋಟಿ ಕುಟುಂಬದವರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಭಾರತದ ಆರ್ಥಿಕ ಅಭಿವೃದ್ಧಿ ತಾನೇ ತಾನಾಗಿ ಮುಂದಕ್ಕೆ ಹೋಗುತ್ತೆ. ಆ ದಿಕ್ಕಲ್ಲಿ ಸರ್ಕಾರ ಇವತ್ತು ಕೆಲಸ ಮಾಡಬೇಕು. ಆದರೆ ಅನ್ಫಾರ್ಚುನೇಟ್ ಆ ರೀತಿ ಮಾಡ್ತಾ ಇಲ್ಲ. ನಿಮಗೆ ಗೊತ್ತಿರಬೇಕು, ಅಂಗನವಾಡಿ ನೌಕರಿಗೆ ಎಷ್ಟು ಕೊಡುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಗೊತ್ತಾ? 4,500 ಅಷ್ಟೇ ಕೊಡ್ತಾ ಇರೋದು.
ಓಕೆ, ಅಷ್ಟೇ. ಹ್ಞೂ.
ಅಂಗನವಾಡಿ ಹೆಲ್ಪರಿಗೆ ಎಷ್ಟು ಕೊಡುತ್ತದೆ? 2,250 ರೂಪಾಯಿ ಕೊಡುತ್ತೆ. ಬಿಸಿಯೂಟದವರಿಗೆ ಕೇವಲ 600 ರೂಪಾಯಿ ಕೊಡುತ್ತೆ.
ಓಕೆ.
ಆಶಾ ವರ್ಕರ್ಸ್ಗೆ ಬರೀ 2,000 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ.
ಹ್ಞೂ.
ಯಾವ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ನೀವು?
ಯಾವುದಕ್ಕಾಗುತ್ತೆ ಅಂತ ಅದು?
ಯಾವ ಮಹಿಳಾ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಹೆಂಗೆ ಮಾತಾಡ್ತೀರಿ ನೀವು? ನಾರಿ ಶಕ್ತಿ ಅಂತೇಳಿ ಹೆಂಗೆ ಮಾತಾಡ್ತೀರಿ? ಯಾವುದು ನಾರಿ ಶಕ್ತಿ ಅಂತ ಹೇಳಿದ್ರೆ? ಸೊ ಹಾಗಾಗಿ ಇವತ್ತು ಸರ್ಕಾರ ಯೋಚನೆ ಮಾಡಬೇಕಾಗಿರೋದು ಅವರ ಆರ್ಥಿಕ ಸ್ವಾವಲಂಬನೆಯನ್ನು ಹೆಚ್ಚು ಮಾಡುವ ದಿಕ್ಕಿನಲ್ಲಿ ಇದನ್ನು ನೋಡಬೇಕು. ಈ ಹೆಣ್ಮಕ್ಳು ಕೂಡ ಇವತ್ತು ಸರ್ಕಾರದ ನೇರವಾಗಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥವ್ರು. ಆ ದಿಕ್ಕಲ್ಲಿ ಇವತ್ತು ಸರ್ಕಾರ ಯೋಚನೆ ಮಾಡಬೇಕು ಅನ್ನೋದನ್ನು ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ದೇಶ ಅಂದರೆ ಅಂಕಿ ಅಂಶಗಳಲ್ಲ, ದೇಶ ಅಂತ ಹೇಳಿದ್ರೆ ಮನುಷ್ಯರು. ಆ ಮನುಷ್ಯ ಬದುಕಲಿಕ್ಕೆ ಬೇಕಾದಂಥ ಒಂದು ಈ ತೆರಿಗೆ ನೀತಿಯನ್ನು ಅವರು ಬದಲು ಮಾಡಿಕೊಳ್ಳಿ. ಆ ಬದಲು ಮಾಡಿಕೊಂಡು ಸರಿಯಾದಂಥ ಬಂದಂಥ ಆದಾಯವನ್ನು ಎಲ್ಲರಿಗೂ ಕೂಡ ಸಮಾನವಾಗಿ ಹಂಚಿಕೆ ಮಾಡ್ತಕ್ಕಂಥ ವಿಧಾನದಲ್ಲಿ ಸರ್ಕಾರ ಇವತ್ತು ತೀರ್ಮಾನವನ್ನು ತಗೋಬೇಕು ಅಂತೇಳಿ ನಾವು ಈ ಹೋರಾಟದಲ್ಲಿ ಪ್ರಮುಖವಾದಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಚರ್ಚೆಯ ಕೊನೆಯ ಪ್ರಶ್ನೆಗೆ ಬರೋದಾದರೆ, ನೀವು ಈಗ ಮಾತಾಡ್ತಾ ಹೇಳ್ತಾ ಇದ್ರಿ ಈ ಸ್ಕೀಮ್ಗಳನ್ನು ಕಾಯಂ ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಕಾಯಂ ಮಾಡಲಿಕ್ಕೆ ಹೇಗೆ ಸಾಧ್ಯ ಇದೆ ಮತ್ತು ಕಾನೂನಾತ್ಮಕವಾಗಿ ಏನೋ ತೊಡಕುಗಳಿಲ್ವಾ ಅಂತ?
ಖಂಡಿತವಾಗ್ಲೂ ಏನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ 2022 ಏಪ್ರಿಲಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಟ್ಟಿದೆ. ಅಂಗನವಾಡಿ ನೌಕರರು 1972ರ ಗ್ರ್ಯಾಚ್ಯುಟಿ ಕಾಯ್ದೆ ಅಡಿಯಲ್ಲಿ ಬರಲಿಕ್ಕೆ ಅರ್ಹರಿದ್ದಾರೆ ಅನ್ನೋದು ಕೊಟ್ಟಿದ್ದಾರೆ. ಅದರಲ್ಲಿ ತುಂಬಾ ಅವರು ಅದರಲ್ಲಿ ಒಂದು ವಿಧಾನವನ್ನು, ಆರ್ಗ್ಯುಮೆಂಟನ್ನು ಮಾಡಿದ್ದಾರೆ. ಸೊ ಆ ಆರ್ಗ್ಯುಮೆಂಟ್ಸ್ ಎಲ್ಲ ನೋಡುವಾಗ ಇವರನ್ನು ಆನರರಿ ವರ್ಕರ್ ಅಂತ ಹೇಳಿದ್ದ ಕಾರಣ ಏನಂತ ಹೇಳಿದ್ರೇ ಇವರಿಗೆ ಈ ಫೆಸಿಲಿಟೀಸ್ ಕೊಡಬೇಕು ಅಂತ.
ಓಕೆ.
ಆದರೆ ಸರ್ಕಾರ ಕೊಡಬೇಕಾದಂಥ ಸವಲತ್ತುಗಳನ್ನು ಏನು ಕೊಡದೇ ಇರುವಂಥ ಕಾರಣಕ್ಕಾಗಿ ಅಥವಾ ಕೊಡಬಾರದು ಅನ್ನುವಂಥ ಕಾರಣಕ್ಕಾಗಿಯೇ ಈ ರೀತಿಯ ಪದಗಳನ್ನು ಹುಟ್ಟಿಸುವಂಥದ್ದು. ಯಾವುದು ಆನರರಿ ಅಥವಾ ಗೆಸ್ಟ್ ಅಥವಾ ಕಾಂಟ್ರಾಕ್ಟ್ ಅಥವಾ ಔಟ್ಸೋರ್ಸ್ ಅಥವಾ ಕ್ಯಾಶುಯಲ್ ಅಥವಾ daily work or seasonal or project work, ಈ ಎಲ್ಲ ಹೆಸರುಗಳು ಬಂದಿರೋದೇನೆ ನಮಗೆ ಕೊಡಬೇಕಾಗಿರುವಂಥ ಸವಲತ್ತುಗಳನ್ನು ಕಾನೂನಾತ್ಮಕವಾಗಿ ನಿರಾಕರಣೆ ಮಾಡಲಿಕ್ಕೆ. ಹಾಗಾಗಿ ಸರ್ಕಾರ ಏ ಇಲ್ಲಪ್ಪ, ನಾನು ಇವರ ದುಡಿಮೆ ಒಳ್ಳೇದಾಗಿದೆ ನನಗೆ ಅಂತ ಹೇಳಿ ನೀನು ಬಯಸಿದ್ರೆ ಇದು ಏನು ಕಾನೂನುಗಳನ್ನು ಅವರಿಗೆ ಅನ್ವಯ ಮಾಡುವುದು ಯಾವುದೂ ಕೂಡ ಭಾರಿ ದೊಡ್ಡ ಸವಾಲಲ್ಲ. ಮತ್ತು ಇದಕ್ಕೆ ಪೂರಕವಾಗಿ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ILC ಅಂತ ನಾವು ಕರಿತೀವಿ. ILC ಕೆಲವು ಶಿಫಾರಸುಗಳನ್ನು ಹಲವು ವರ್ಷಗಳ ಹಿಂದೆಯೇ ಮಾಡಿದೆ. ILC ಅಂದರೆ ಏನು? ಅದೊಂದು ಟ್ರೈಪಾರ್ಟೈಟ್ ಕಮಿಟಿ, ಭಾರತ ಸರ್ಕಾರನೇ ನಡೆಸುವಂಥ ಒಂದು ಕಾರ್ಮಿಕರ ಸಮ್ಮೇಳನ. ಅದರ ಚೇರ್ಪರ್ಸನ್ ಯಾರು ಅಂದರೆ ಈ ದೇಶದ ಪ್ರಧಾನಿಗಳೇ. ಸೊ ಆವತ್ತೇ ILC ಇವತ್ತು ರೆಕಮೆಂಡೇಶನ್ಸ್ ಮಾಡಿರೋ ಪ್ರಕಾರನೂ ಕೂಡ ಇವರನ್ನು ಮೊದಲು ನೀವು ವರ್ಕರ್ ಅಂತೇಳಿ ಪರಿಗಣಿಸಿ ಆಮೇಲೆ ಈ ಶಾಸನಾತ್ಮಕವಾದಂಥ ಸವಲತ್ತುಗಳನ್ನು ಕೊಡಬೇಕು ಅನ್ನುವಂಥ ರೆಕಮೆಂಡೇಶನ್ಸ್ ಇದೆ. ಹಾಗಾಗಿ ನಮ್ಮ ದೇಶದಲ್ಲಿ ಯಾವುದೇ ವಿಭಾಗದ ನೌಕರರನ್ನ ಅಥವಾ ಕಾಯಂ ಮಾಡಲಿಕ್ಕೆ ನಮ್ಮ ದೇಶದ ಕಾನೂನುಗಳಲ್ಲಿ ವಿರೋಧ ಇಲ್ಲ. ವಿರೋಧ ಇದ್ದರೆ ನೀವು ಸಂವಿಧಾನನೇ ತಿದ್ದುಪಡಿಯನ್ನು ತರುವಂಥವ್ರು ಕಾನೂನಿಗೆ ತಿದ್ದುಪಡಿ ತರೋದಕ್ಕೆ ನಿಮಗೆ ಸಾಧ್ಯ ಇಲ್ವಾ? ಹಾಗಾಗಿ ಅದು ಪಾಯಿಂಟೇ ಅಲ್ಲ. ಹಾಗಾಗಿ ಸರ್ಕಾರ ಅದರ ಒಂದು ರಾಜಕೀಯ ಇಚ್ಛಾಶಕ್ತಿ ಮತ್ತು ಅದರ ಪರಿಕಲ್ಪನೆ ಯಾವ ರೀತಿಯಲ್ಲಿ ಇರ್ತದೋ ಅದರ ಮೇಲೆ ಈ ತೀರ್ಮಾನಗಳು ಆಗ್ತವೆ. ಹಾಗಾಗಿ ನಾವಿವತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡುವುದೇನಂತ ಹೇಳಿದ್ರೆ, ಕರೋನಾ ಬಂದಂಥ ಸಂದರ್ಭದ ಒಳಗಡೆ ಈ ದೇಶದ ಗೌರವವನ್ನು ಉಳಿಸಿದಂಥ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಬಿಸಿಯೂಟ ಕಾರ್ಯಕರ್ತರು ಮತ್ತು ಸ್ಕೀಮ್ ನೌಕರರು ಅವರಿಗೆ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಬೇಕಾಗಿರುವಂಥ ನೀವು ಇದು ಏನು ಒಂದು ಕನಿಷ್ಠ ವೇತನವನ್ನು ನೀವು ಜಾರಿ ಮಾಡಬೇಕು. ಅದರಲ್ಲಿ ಯಾವುದೇ ರೀತಿಯಲ್ಲಿ ಮೀನಾಮೇಷ ಎಣಿಸಬಾರ್ದು. 5 ವರ್ಷದಲ್ಲಿ ಕೇಂದ್ರ ಸರ್ಕಾರ 1 ರೂಪಾಯಿ ಸಂಬಳ ಹೆಚ್ಚಳ ಮಾಡಲ್ಲ ಅಂತ ಹೇಳಿದ್ರೆ ಯಾವ ನ್ಯಾಚುರಲ್ ಜಸ್ಟಿಸನ್ನು ನೀವು ಜನಕ್ಕೆ ಕೊಡ್ತೀರಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಅದನ್ನು ಕೇಳಲಿಕ್ಕಾಗಿ ನಾವು ಸಂಸದರ ಕಚೇರಿ ಮುಂದೆನೇ ಇವತ್ತು ನಾವು ಈ ಪ್ರತಿಭಟನೆಯನ್ನು ಹಾಕ್ಕೊಳ್ತೇವೆ.
ಓಕೆ, ಸಾಕಷ್ಟು ವಿವರಗಳನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ.
ಇದಿಷ್ಟು ವರಲಕ್ಷ್ಮಿಯವರ ಮಾತಾಗಿತ್ತು. ಒಟ್ಟಾರೆ ಅಂಗನವಾಡಿ ನೌಕರರು, ಬಿಸಿ ಊಟ, ಆಶಾ ಮತ್ತು ಪೋಷಣ್ ಅಭಿಯಾನದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಏನು ಕೆಲಸಗಾರರಿದ್ದಾರೆ, ಅವರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಮತ್ತು ಆ ಇಡೀ ಒಟ್ಟಾರೆ ಆ ಸ್ಕೀಮ್ಗಳನ್ನು ಯಾವ ರೀತಿ ಬಲಪಡಿಸಬಹುದು ಎನ್ನುವಂತಹ ವಿಚಾರಗಳನ್ನು ಅವರು ಸಾಕಷ್ಟು ವಿವರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಮಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ದೊಡ್ಡದಿದೆ. ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಆ ದೇಶದ ಶಿಕ್ಷಣ, ಆರೋಗ್ಯ ಮತ್ತು ಆಹಾರ ಇದು ಪ್ರಮುಖವಾಗಿ ಮುಖ್ಯ.
ಆಹಾರ.
ಇದನ್ನ ಗಮನಿಸಿರುವಂತಹ ಯಾವ ದೇಶಗಳು ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟಿದ್ದಾವೆ ಮತ್ತು ಆರೋಗ್ಯ, ಶಿಕ್ಷಣ ಇದಕ್ಕೆ ಒತ್ತು ಕೊಟ್ಟಿರ್ತಕ್ಕಂತಹ ದೇಶಗಳು ಅಭಿವೃದ್ಧಿ ಪಥದತ್ತ ಸಾಗಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ವಿ. ಅದಕ್ಕೆ ಸಾಕಷ್ಟು ದೇಶಗಳ ಉದಾಹರಣೆಯು ಕೂಡ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಆಹಾರ, ಆರೋಗ್ಯ, ಶಿಕ್ಷಣವನ್ನ ಮುಖ್ಯ ಅಂತ ಪರಿಗಣಿಸಿ, ಅದರಲ್ಲೂ ಮುಖ್ಯವಾಗಿ ಈ ಶಿಶುವಿಹಾರ ಅಂತ ನಾವೇನು ಕರಿತೀವಿ ಅಥವಾ ಶಾಲಾ ಪೂರ್ವ ಶಿಕ್ಷಣ ಅಂತ ಏನು ಕರಿತೀವಿ, ಮತ್ತೆ ನಂತರದಲ್ಲಿ ಬರುವಂತಹ ಬಿಸಿಯೂಟ, ಎಲ್ಲ ಯೋಜನೆಗಳನ್ನ ಸಮರ್ಪಕವಾಗಿ ಜಾರಿ ಮಾಡಿದ್ರೆ ಖಂಡಿತ ಈ ದೇಶದೊಳಗಡೆ ಒಂದು ಆರೋಗ್ಯವಂತ ಶಿಕ್ಷಕನನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇದೆ, ಆರೋಗ್ಯವಂತ ಶಿಕ್ಷಣವನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇದೆ, ಆರೋಗ್ಯವಂತ ವ್ಯಕ್ತಿಯನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇದೆ, ಮತ್ತು ಅವನು ದೇಶಕ್ಕೆ ಒಬ್ಬ ಸಮರ್ಥ ವ್ಯಕ್ತಿ ಆಗ್ತಾನೆ ಅನ್ನುವಂಥದ್ದು ಅವರ ಒಟ್ಟಾರೆ ಮಾತುಗಳಿಂದ ತಿಳಿದು ಬಂದಿದೆ. ಹಾಗಾಗಿ ಆಳುವಂತಹ ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನ ಮೆರಿಬೇಕು ಅಂತ ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀವಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.